ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ಸಂಚಿಕೆಯಲ್ಲಿ ವಾದಿರಾಜರ ಶಿಷ್ಯರ ಕುರಿತಾಗಿಯೂ ಒಂದು ಶ್ಲೋಕವನ್ನು ಇಲ್ಲಿ ರಚನೆ ಮಾಡಿದ್ದಾರೆ ನಾರಾಯಣಾಚಾರ್ಯರು. ಗುರುಗಳ ಸ್ಮರಣೆಯಷ್ಟು ಅವಶ್ಯಕನೋ ಅದೇ ರೀತಿ ಅವರ ಶಿಷ್ಯರ ಸ್ಮರಣೆಯನ್ನು ಮಾಡೋದು ತುಂಬ ಉಚಿತ. ವಾದಿರಾಜರ ಅನುಗ್ರಹ ದೊರಿಬೇಕು ಅಂದರೆ ಅವರ ಶಿಷ್ಯರ ಮುಖಾಂತರ ಹೋದರೆ ನಮಗೆ ಬೇಗ ಅವರು ಒಲಿತಾರೆ. ಈ ದೃಷ್ಟಿಯಲ್ಲಿ ವೇದವೇದ್ಯ ತೀರ್ಥರ ಪ್ರಾರ್ಥನೆಯನ್ನು ಇಲ್ಲಿ ವಾದಿರಾಜ ಕವಚದಲ್ಲಿ ಮಾಡಿದ್ದಾರೆ. ವೇದವೇದ್ಯ ತೀರ್ಥರ ಅಂತರ್ಯಾಮಿಯಾಗಿ ವಾದಿರಾಜರ ಚಿಂತನೆ ಮಾಡೋದು ಮುಖ್ಯ. ಆ ನಿಟ್ಟಿನಲ್ಲಿ ವೇದವೇದ್ಯ ತೀರ್ಥರ ಕುರಿತಾದ ಶ್ಲೋಕವನ್ನು ಈಗ ನೋಡ್ತಾ ಇದ್ದೇವೆ.
ಇವರ ಶ್ಲೋಕವು ಕೂಡ ವಾದಿರಾಜರ ಶ್ಲೋಕದಂತೆಯೇ. ಈ ಹಿಂದಕ್ಕೆ ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದ ಸತಾಂ. ಇದೇ ಧಾಟಿಯಲ್ಲಿ ವೇದವೇದ್ಯ ತೀರ್ಥರ ಶ್ಲೋಕವನ್ನು ರಚನೆ ಮಾಡಿದ್ದಾರೆ. ಗುರುಗಳಿಗೆ ತಕ್ಕ ಶಿಷ್ಯರು ಅಂತ ಈ ಶ್ಲೋಕದಲ್ಲೇ ನಮಗೆ ಗೊತ್ತಾಗತ್ತೆ. ಗುರುಗಳ ಗುಣಗಳಂತೆ ಶಿಷ್ಯರ ಗುಣಗಳು ಅದೇ ರೀತಿ. ಗುರುಗಳು ಯಾವ ಥರ ಇರ್ತಾರೋ ಆ ರೀತಿ ಶಿಷ್ಯರು ಇರ್ತಾರೆ ಅನ್ನೋದಕ್ಕೆ ವೇದವೇದ್ಯ ತೀರ್ಥರು ಸಾಕ್ಷಿ. ಅವರ ಶ್ಲೋಕ ಹಾಗೇ ರಚನೆ ಮಾಡಲಾಗಿದೆ ಇಲ್ಲಿ. ಆ ಶ್ಲೋಕ ಹೀಗಿದೆ: ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟ ಫಲಪ್ರದ ತಥಾ ಕಲೌ ವೇದವೇದ್ಯ ಶ್ರೀಪಾದೋಭೀಷ್ಟದಸ್ಸತಾಂ. ಕಾಮಧೇನು ಹೇಗೆ ಹಿಂದೆ ಎಲ್ಲರ ಅಭೀಷ್ಟಗಳನ್ನು ಪೂರ್ಣೆ ಮಾಡ್ತಾ ಇತ್ತು, ಹಾಗೆ ಕಲಿಯುಗದ ಕಾಮಧೇನು ಅಂದರೆ ಒಂದು ವಾದಿರಾಜರು, ಈಗ ವೇದವೇದ್ಯ ತೀರ್ಥರು. ಹೀಗೆ ವೇದವೇದ್ಯ ತೀರ್ಥರು ಸತಾಂ ಅಭೀಷ್ಟತಃ, ಸಜ್ಜನರಿಗೆಲ್ಲ ಇಷ್ಟಾರ್ಥ ಪೂರಣೆ ಮಾಡಲಿ. ಏನು ಇಷ್ಟಾರ್ಥ ಪೂರಣೆ ಮಾಡಬೇಕು? ನಮಗೆ ವಾದಿರಾಜರ ಅನುಗ್ರಹ ದೊರಿಬೇಕು, ಆ ಇಷ್ಟಾರ್ಥ ನಮಗೆ ನೆರವೇರಿಸಬೇಕು. ಯಾಕಂದರೆ ವೇದವೇದ್ಯ ತೀರ್ಥರ ಬಳಿ ಹೋದ ವ್ಯಕ್ತಿಗಳು ಭಕ್ತರಾಗಿ ಏನು ಪ್ರಾರ್ಥಿಸಬೇಕು? ನೀವು ವಾದಿರಾಜರ ಅನುಗ್ರಹ ನಮ್ಮ ಮೇಲೆ ಆಗುವಂತೆ ಮಾಡಿ, ಅಷ್ಟನ್ನು ಪ್ರಾರ್ಥಿಸಬೇಕು. ಆಗ ವಾದಿರಾಜರ ಅನುಗ್ರಹವನ್ನು ದೊರಕಿಸಿಕೊಡ್ತಾರೆ ವೇದವೇದ್ಯ ತೀರ್ಥರು. ಸರಿ, ವಾದಿರಾಜರ ಬಳಿ ಹೋಗಿ ಏನು ಕೇಳಬೇಕು? ಆಚಾರ್ಯರ ಅನುಗ್ರಹ, ಹಯಗ್ರೀವ ದೇವರ ಅನುಗ್ರಹ ಬಯಸಿ ವಾದಿರಾಜರ ಬಳಿ ಹೋಗಬೇಕು. ಒಬ್ಬರಿಂದ ಮತ್ತೊಬ್ಬರು ಸಿಗ್ತಾ ಹೋಗ್ಬೇಕು ನಮಗೆ. ಈ ರೀತಿ ಮತ್ತೊಬ್ಬರು ಸಿಗೋದೇ ಫಲ. ದೇವರು ಕೊನೆಗೆ ಸಿಗೋದು ನಮಗೆ ಮುಖ್ಯ, ಆ ಹಯಗ್ರೀವ ದೇವರ ಪ್ರಸಾದ ಆಗೋದು ಮುಖ್ಯ. ಆ ನಿಟ್ಟಿನಲ್ಲಿ ವೇದವೇದ್ಯ ತೀರ್ಥರಿಂದ ಪ್ರಾರ್ಥನೆಯನ್ನು ಮಾಡ್ತಾ ಇಲ್ಲಿ ಹಯಗ್ರೀವ ದೇವರ ತನಕ ಹೋಗಬೇಕು ಅನ್ನೋ ಒಂದು ಭಾವನೆಯಲ್ಲಿ ಶ್ಲೋಕಗಳ ರಚನೆ ಆಗಿದೆ. ಇನ್ನು ಮುಂದೆ ವಾದಿರಾಜರ ಕುರಿತಾಗಿ ಮತ್ತೆ ಇನ್ನೊಂದು ಶ್ಲೋಕವನ್ನು ತಿಳಿಸ್ತಾರೆ. ಅದೇನೆಂದರೆ, ವಾದಿರಾಜ ಕವಚದಲ್ಲಿ ಒಂದು ಉದಾಹರಣೆ ಕೊಟ್ಟರು. ಈಗ ಏನು ಉದಾಹರಣೆ? ವಾದಿರಾಜರು ಯಾರಿಗೆ ಕವಚದಂತೆ ಇದ್ದು ರಕ್ಷಣೆ ಮಾಡಿದ್ರು ಗೊತ್ತಾ? ಅದೇ ವೇದವೇದ್ಯ ತೀರ್ಥರ ಬಗ್ಗೆ. ವೇದವೇದ್ಯ ತೀರ್ಥರ ಆ ಮುಂಚೆ ಶ್ಲೋಕ, ಆಮೇಲಿನ ಶ್ಲೋಕ, ಅದು ವಾದಿರಾಜರ ಕುರಿತಾಗಿ ಇಲ್ಲಿ ನೋಡ್ತೀವಿ. ಎರಡೂ ಶ್ಲೋಕಗಳ ಒಳಗಡೆ ವೇದವೇದ್ಯ ತೀರ್ಥರ ಶ್ಲೋಕವನ್ನು ಹಾಕಿದ್ದಾರೆ. ಇದರ ಅಭಿಪ್ರಾಯ, ಒಬ್ಬ ಶಿಷ್ಯರನ್ನ ಗುರುಗಳು ಸರ್ವತೋಮುಖವಾಗಿ ಕವಚದಂತೆ ರಕ್ಷಣೆ ಮಾಡ್ತಾರೆ. ಮಧ್ಯದಲ್ಲಿರೋ ಶ್ಲೋಕದ ಆಚೆ ಈಚೆ ವಾದಿರಾಜರ ಶ್ಲೋಕ ಅಂದರೆ ಅವರ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾದವರು ವೇದವೇದ್ಯ ತೀರ್ಥರು, ಕವಚದಂತೆ ರಕ್ಷಣೆ ಮಾಡಿದವರು ವಾದಿರಾಜರು ವೇದವೇದ್ಯ ತೀರ್ಥರನ್ನ ಅಂತ. ಇದು ಇಲ್ಲಿ ತಿಳಿಬೇಕಾದ ವಿಷಯ. ಈ ನಿಟ್ಟಿನಲ್ಲಿ ಮತ್ತೆ ವಾದಿರಾಜರ ಇನ್ನೊಂದು ಪ್ರಸಿದ್ಧವಾದ ಪದ್ಯ ಅದನ್ನು ಇಲ್ಲಿ ರಚನೆ ಮಾಡಿದ್ದಾರೆ.
ಈ ಶ್ಲೋಕವನ್ನು ಕೂಡ ಎಲ್ಲರೂ ತಮ್ಮ ಬಾಯಿಯ ಒಳಗಡೆ ಇಟ್ಟುಕೊಂಡಿರ್ತಾರೆ. ಅಂದರೆ ಕಂಠಪಾಠ ಆಗೋಗಿರುತ್ತೆ ಈ ಶ್ಲೋಕ. ಅಂಥ ಶ್ಲೋಕ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಈ ಶ್ಲೋಕದ ಕೊನೇ ಒಂದು ಪದ ಬಂತು, ಹಯಗ್ರೀವದಯಾಶ್ರಯಾನ್. ಹೀಗೂ ಹೇಳ್ತಾರೆ. ಮತ್ತೊಂದು ಪಾಠ ಇದೆ, ಹಯಗ್ರೀವ ಪದಾಶ್ರಯಾನ್. ದೇವರ ದಯೆ ಬೇಕು, ದೇವರ ಕಾಲು ಬೇಕು. ದೇವರ ಕಾಲನ್ನು ಹಿಡಿದ್ರೆ ದೇವರ ದಯೆ ಖಂಡಿತ. ಹಯಗ್ರೀವ ದೇವರ ಪಾದ ಕಮಲಗಳನ್ನು ಸದಾ ಆರಾಧನೆ ಮಾಡೋರು ವಾದಿರಾಜ ಗುರು ಸಾರ್ವಭೌಮರು. ಅಂಥ ಹಯಗ್ರೀವ ದೇವರ ಪಾದ ಕಮಲ ಆರಾಧಕರು. ಆದ್ದರಿಂದ ಅವರು ತಮ್ಮ ತಲೆ ಮೇಲೆ ಪಾತ್ರೆಯಲ್ಲಿ ನೈವೇದ್ಯಕ್ಕೆ ಇಟ್ಟರೆ ಸಾಕ್ಷಾತ್ ಹಯಗ್ರೀವ ದೇವರೇ ಬಂದು ಸ್ವೀಕಾರ ಮಾಡ್ತಾ ಹೋಗ್ತಾ ಇದ್ರು. ಎಂಥ ಭಾಗ್ಯ! ಈ ರೀತಿ ದೇವರಿಗೆ ಸಾಕ್ಷಾತ್ ಪ್ರತಿ ದಿವಸ ನೈವೇದ್ಯ ಸಮರ್ಪಣೆ ಮಾಡ್ತಾರೆ ಅಂದರೆ ಎಂಥ ದೊಡ್ಡ ವ್ಯಕ್ತಿಗಳು ವಾದಿರಾಜರು. ಹಯಗ್ರೀವ ದಯ ಅಂದರೆ ಇದೇ ನಿಜವಾದ ದಯೆ. ನಾನು ನೀನು ಕೊಟ್ಟಿದ್ದನ್ನೆಲ್ಲ ನಾನೇ ಬಂದು ಸ್ವೀಕಾರ ಮಾಡ್ಕೊಂಡು ಹೋಗ್ತೀನಿ, ಬೇರೆಯವರು ಮಧ್ಯಕ್ಕೆ ಬೇಡ. ಈಗ ನಾವು ದೇವರ ಬಳಿ ವ್ಯವಹಾರ ಮಾಡಬೇಕು ಅಂದರೆ ಮಧ್ಯಕ್ಕೆ ಒಂದು ನೂರು ಜನ ಗುರುಗಳನ್ನ ಇಟ್ಕೊಂಡಿರ್ಬೇಕು. ಈ ಗುರುಗಳ ಒಳಗೆ ಆ ಗುರುಗಳು, ಆ ಗುರುಗಳ ಒಳಗಡೆ ಆ ಗುರುಗಳು, ಹೀಗೆ ಹೋಗಿ ಹೋಗಿ ಮಧ್ವಾಚಾರ್ಯರೇ ನೀವು ದೇವರಿಗೆ ನಾನು ಸಮರ್ಪಿಸಿದ್ದನ್ನು ಸಮರ್ಪಿಸಿ ಅನುಗ್ರಹ ಮಾಡಿಸಿ ಅಂತ ಕೇಳಬೇಕು. ಗುರುಗಳ ಅನುಗ್ರಹ ಬೇಡಬೇಕು ಅಂದರೆ ಎಷ್ಟು ಗುರುಗಳನ್ನು ಹಿಡಿಬೇಕು, ಆಮೇಲೆ ದೇವರು ಕೊನೆಗೆ ಆ ಗುರುಗಳ ಮುಖಾಂತರ ಸಿಗೋದು. ಆದರೆ ವಾದಿರಾಜರಿಗೆ ಹಾಗಿಲ್ಲ, ನೇರವಾಗಿ ನೇರವಾಗಿ ಹಯಗ್ರೀವ ದೇವರಿಗೆ ನೈವೇದ್ಯ ಸಮರ್ಪಣೆ, ಅವರೇ ಭಗವಂತನೇ ಬರ್ತಾನೆ, ಸ್ವೀಕಾರ ಮಾಡಿ ಹೋಗ್ತಾನೆ. ಅಂದರೆ ಎಷ್ಟು ಹಯಗ್ರೀವ ದೇವರ ಅನುಗ್ರಹವನ್ನು ವಾದಿರಾಜರು ಪಡೆದಿದ್ರು, ದೇವರ ಅನುಗ್ರಹ ಎಷ್ಟಿತ್ತು. ಮಧ್ಯಕ್ಕೆ ಯಾರು ಬೇಡ, ನೇರ ಸಂಬಂಧ, ದೇವರಿಗೆ ಸಮರ್ಪಣೆ, ದೇವರೇ ಸ್ವೀಕಾರ ಮಾಡ್ತಾ ಇದ್ದ. ಇಂಥ ವಾದಿರಾಜರು ಹಯಗ್ರೀವನ ದಯೆಯನ್ನು ಪಡೆದದರಲ್ಲಿ ಸಂಶಯನೇ ಇಲ್ಲ. ಇದೊಂದು ಸಾಕು, ಒಂದು ನೈವೇದ್ಯ ಪ್ರಕರಣ. ಇನ್ನು ಅವರ ತಪಸ್ಸು, ಅವರ ವಿದ್ಯೆ, ವಿರಕ್ತಿ, ಎಷ್ಟೆಷ್ಟು ಗುಣಗಳು, ಒಂದಲ್ಲ ಎರಡಲ್ಲ, ಪಟ್ಟಿ ಮಾಡ್ತಾ ಹೋದರೆ ಅದಿಷ್ಟು ಅಂತ ಹೇಳಲಿಕ್ಕೆ ಬರಲ್ಲ. ಅದಕ್ಕೋಸ್ಕರ ತಪೋ, ವಿದ್ಯಾ, ವಿರಕ್ತಿ ಆದಿ ಸದ್ಗುಣ, ಇದೇ ಮೊದಲಾದ ಎಲ್ಲ ಸದ್ಗುಣಗಳನ್ನು ಪಡೆದಿರೋರು ವಾದಿರಾಜರು. ಒಂದು ಗುಣಗಳ ಒಂದು ಮೂಟೆ ವಾದಿರಾಜರು. ಅಷ್ಟು ದಿವ್ಯವಾದ ತಮ್ಮ ದೇಹದಲ್ಲಿ ಇಷ್ಟು ಗುಣಗಳನ್ನು ತುಂಬಿಸಿಕೊಂಡಿದ್ದಾರೆ. ತಪಸ್ಸು ಅಂತ ಜೀವನವೇ ತಪಸ್ಸು. ಯಾವುದೇ ಯತಿಶ್ರೇಷ್ಠರ ತಪಸ್ಸಾಗಲಿ ಆ ತಪಸ್ಸೇನಿದೆಯಲ್ಲ ತುಂಬ ಶ್ರೇಷ್ಠ. ಅವರ ಜೀವನ ಅದು ತಪಸ್ಸಾಗಿರುತ್ತೆ. ಬೆಳಗ್ಗೆಯಿಂದ ರಾತ್ರಿಯವರೆಗೆ ದೀರ್ಘಕಾಲದ ಅನುಷ್ಠಾನ ಬಹಳ ಕಷ್ಟ. ಅಂಥ ಅನುಷ್ಠಾನವನ್ನು ಮಾಡಿ ಎಲ್ಲ ಕಡೆ ಹೋಗಿ ಅಲ್ಲಲ್ಲಿ ವಾದಿಗಳನ್ನು ನಿಗ್ರಹಿಸ್ತಾ ತತ್ವವಾದವನ್ನು ಸ್ಥಾಪನೆ ಮಾಡ್ತಾ ಹೀಗೆ ಹೊರಡೋರು ಗುರುಗಳು. ಅದರಲ್ಲಿ ವಾದಿರಾಜರು ಎತ್ತಿದ ಕೈ. ವಾದಿರಾಜರು ತಮ್ಮ ಕಾಲದಲ್ಲಿ ಹಲವರಿಗೆ ತಾವು ದೀಕ್ಷೆಯನ್ನು ಕೊಟ್ಟರು, ವೈಷ್ಣವ ದೀಕ್ಷೆಯನ್ನು. ಇದು ಅವರು ಮಾಡಿದ ದೊಡ್ಡ ಕಾರ್ಯ. ಅನೇಕರಿಗೆ ವೈಷ್ಣವ ದೀಕ್ಷೆಯನ್ನು ಕೊಟ್ಟು ಅವರನ್ನು ಉದ್ಧಾರ ಮಾಡಿದರು. ಈಗಲೂ ಅನೇಕ ಕುಲಗಳು ಅವರ ನಾಮಸ್ಮರಣೆಯನ್ನು ಮಾಡ್ತಾ ದಿವಸ ಪವಿತ್ರರಾಗ್ತಾರೆ. ನಮ್ಮನ್ನು ಉದ್ಧಾರ ಮಾಡಿದವರು ವಾದಿರಾಜರು. ಅವರು ಬರದೇ ಇದ್ದಿದ್ರೆ, ಅವರು ವೈಷ್ಣವ ದೀಕ್ಷೆಯನ್ನು ನಮಗೆ ಕೊಡದೇ ಇದ್ದಿದ್ರೆ ನಾವಿವತ್ತು ವಿಷ್ಣು ಭಕ್ತರಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲವೇ ಇಲ್ಲ, ಇರ್ತಾ ಇರಲಿಲ್ಲ, ಅವತ್ತೇ ಹೊರಟೋಗಿತ್ತು. ಆದರೆ ಬಂದು ಮರುಕಳಿಸಿ ನಮಗೆ ಮತ್ತು ವೈಷ್ಣವ ದೀಕ್ಷೆಯನ್ನು ಕೊಟ್ಟು ಮತ್ತೆ ಸ್ಥಾ ಮರುಸ್ಥಾಪನೆ ಮಾಡಿದ್ದಾರೆ ಅಂತ. ಈ ಸ್ಥಾಪನೆಯನ್ನು ಮಾಡಿ ತಾವು ಅನುಗ್ರಹವನ್ನು ಮಾಡಿದ್ದನ್ನು ಈಗಲೂ ಅನೇಕ ಆ ದೀಕ್ಷೆಯನ್ನು ಪಡೆದ ವ್ಯಕ್ತಿಗಳು ಸ್ಮರಿಸ್ಕೊಳ್ತಾರೆ. ಅಂಥ ವಾದಿರಾಜರ ತಪಸ್ಸು ಅಂದರೆ ನಿಜವಾಗಿ ದೀಕ್ಷೆಯನ್ನು ನೀಡುವಂಥ ಒಂದು ತಪಸ್ಸಿದೆಯಲ್ಲ, ಅದಕ್ಕೂ ಮೆಚ್ಚಬೇಕು. ತುಂಬ ಹೆಗ್ಗಳಿಕೆ ಅದು ಆ ವಿಷಯದಲ್ಲಿ. ಇನ್ನೊಂದು ಸ್ವಾಧ್ಯಾಯ pravachana ಅಂತ ಎರಡಕ್ಕೆ ತಪಸ್ಸು ಅಂತ ಕರೀತಾರೆ. ಅವರ ಅಧ್ಯಯನ ವಾಸ್ತವಿಕವಾಗಿ ಸ್ವಾಧ್ಯಾಯ ನಡೀತಾನೆ ಇತ್ತು, ಯಾವಾಗಲೂ ಅವರ ಅಧ್ಯಯನ ಮಾಡ್ತಾನೆ ಇರ್ತಾರೆ. ಇನ್ನೊಂದು pravachana, ಪಾಠ, ಇವುಗಳನ್ನು ನಿರಂತರವಾಗಿ ತಾವು ಮಾಡಿ ಎಲ್ಲ ಲೌಕಿಕ ಜನರನ್ನು, ಯಾಕೆಂದರೆ ಅವರ ಕೃತಿಗಳು ಅಂದರೆ ಅದು ಸಂಸ್ಕೃತದಲ್ಲಿ ಅಷ್ಟೇ ಅಲ್ಲ, devaranama ಗಳ ಮುಖಾಂತರ ಅನೇಕ ಲೌಕಿಕರಿಗೆ, ಸಾತ್ವಿಕ ಪಾಮರರಿಗೆ ಅನುಗ್ರಹವನ್ನು ಮಾಡಿದವರು ವಾದಿರಾಜರು. ಹೀಗೆ ಲೌಕಿಕರಿಗೆ, ಪಾಮರರಿಗೆ, ವಿದ್ವಾಂಸರಿಗೆ ಅವರ ಗುರುವರ್ಥ ದೀಪಿಕಾ ಟಿಪ್ಪಣಿ, ಸುಧಾ ಮೇಲಿನ ಟಿಪ್ಪಣಿ, ತತ್ವಪ್ರಕಾಶಿಕಾ ಗ್ರಂಥಕ್ಕೆ ಟಿಪ್ಪಣಿ, ಗುರುವರ್ಥ ದೀಪಿಕಾ ಟಿಪ್ಪಣಿಯನ್ನು ಗಮನಿಸಿದಾಗ ಬೇರೆ ಎಲ್ಲ ಟಿಪ್ಪಣಿಗಳ ವಿಷಯ ದೃಷ್ಟಿ ಒಂದು ರೀತಿ ಆದರೆ ಇದು ಹೊಸ ದೃಷ್ಟಿ ವಾದಿರಾಜರದು. ಆ ಹೊಸ ದೃಷ್ಟಿಯನ್ನು ನೀಡೋದಲ್ಲಿ ವಾದಿರಾಜರು ಎತ್ತಿದ ಕೈ. ಅವರು ಕೊಡುವಂಥ ಯುಕ್ತಿಗಳು, ಕಾರಣಗಳು, ಅದು ಲೌಕಿಕರಿಗೂ ಮನಸ್ಸಿಗೆ ತಾಕೋ ರೀತಿಯ ಯುಕ್ತಿಗಳು. ಅವರ ಯುಕ್ತಿ ಮಲ್ಲಿಕಾ ಗ್ರಂಥ ಒಂದು ಓದಿದರೆ ಸಾಕು. ಯುಕ್ತಿ ಮಲ್ಲಿಕಾ ಗ್ರಂಥ ಅಷ್ಟು ಪವಿತ್ರ ಗ್ರಂಥ. ಇದೆಲ್ಲ ಬರಿಬೇಕು ಅಂದರೆ ಇಷ್ಟು ಗ್ರಂಥಗಳನ್ನು ಅವರು ನಿಜವಾಗಿ ತಪಸ್ಸನ್ನು ಆಚರಿಸಿದ್ದಾರೆ ಅಂತಲೇ ಅರ್ಥ. ನಮಗೆ ತಪೋವನ ಅಂತಲೇ ಪ್ರಸಿದ್ಧ.
ಸೋದೆ ಕ್ಷೇತ್ರದ ಹತ್ತಿರ. ತಪೋವನ ಅಂತ ಅಷ್ಟು ಪ್ರಸಿದ್ಧಿಗೆ ಬಂದಿದೆ ಅಂದರೆ ಎಷ್ಟು ಇನ್ನು ತಪಸ್ಸು ಮಾಡಿರ್ಲಿಕ್ಕಿಲ್ಲ. ವಾದಿರಾಜರ ತಪಃ ಅನ್ನೋ ಶಬ್ದ ನಮ್ಗೆ ಆ ತಪೋವನವನ್ನು ನೆನಪಿಸಿಕೊಡತ್ತೆ. ಅಂಥ ತಪಸ್ಸು ವಾದಿರಾಜರದು. ಇನ್ನು ವಿದ್ಯೆ, ವಿದ್ಯೆ ಬಗ್ಗೆ ಬರ್ತಾ ವಾದಿರಾಜರ ಅನುಗ್ರಹವನ್ನು ಪಡೆದವರು ಎಷ್ಟೋ ಯತಿಗಳಿದ್ರು. ಯತಿಗಳೆಲ್ಲರೂ ತಾವು ವಾದಕ್ಕೆ ಹೋಗೋ ಮುಂಚೆ ವಾದಿರಾಜರ ಪ್ರತಿಮೆಗೆ ಅರ್ಚನೆ ಮಾಡಿ ತಾವು ವಾದಕ್ಕೆ ಹೋಗಿ ಕೂಡ್ತಾ ಇದ್ರಂತೆ. ಇಂಥ ಒಂದು ವರ್ಚಸ್ಸನ್ನು ಪಡೆದವರು ವಾದಿರಾಜರು. ಇದು ಅನೇಕ ಯತಿಗಳು ಹೀಗೆ ಪಾಲಿಸ್ತಾ ಇದ್ರು. ತದನಂತರದ ಯತಿಗಳು, ವಾದಿರಾಜರ ನಂತರ ಬಂದ ಬೇರೆ ಮಠದ ಯತಿಗಳೂ ಕೂಡ ತಾವು ವಾದಿರಾಜರ ದಿವ್ಯ ಅನುಗ್ರಹವನ್ನು ಪಡೆದು ಸ್ಮರಣೆ ಮಾಡಿಕೊಂಡು ತಾವು ಮುಂದಕ್ಕೆ ಈ ಗೋಷ್ಠಿಗಳಿಗೆ ಅಂದರೆ ವಾದ ಮಾಡಲಿಕ್ಕೆ ಅಂತ ಹೊರಡ್ತಾ ಇದ್ರಂತೆ. ವಾದಿರಾಜರ ಪ್ರತಿಮೆಯನ್ನೇ ಇಟ್ಕೊಂಡಿದ್ರಂತೆ, ಲೆಕ್ಕ ಹಾಕೊಳ್ಳಿ. ಆ ಪ್ರತಿಮೆಯನ್ನು ಇಟ್ಟುಕೊಂಡು ತಾವು ಅದಕ್ಕೆ ಅರ್ಚನೆ ಮಾಡಿ ಆಮೇಲೆ ವಾದಕ್ಕೆ ಅಂತ ಹೋಗೋರು. ಇಂಥ ಒಂದು ಪದ್ಧತಿ ರೂಢಿಯಲ್ಲಿತ್ತು ಅಂದರೆ ವಾದಿರಾಜರ ಆ ವಿದ್ಯೆ ಎಂಥ ವಿದ್ಯೆ ಅದನ್ನು ನಾವು ಭಾವಿಸ್ಬೋದು. ಇನ್ನು ವಿರಕ್ತಿ, ಅದು ವೈರಾಗ್ಯ ಅಂದರೆ ಅದು ವೈರಾಗ್ಯನೇ. ಇದು ಹೇಗೆ ಅಂದರೆ ಲೋಕದ ವಿಷಯದ ಬಗ್ಗೆ ವೈರಾಗ್ಯ ಇರಲಿಲ್ಲ ಅವರಿಗೆ. ಅಂದ್ರೆ ಅರ್ಥ ಜನರ ಮೇಲೆ ವೈರಾಗ್ಯ ಇರಲಿಲ್ಲ, ಜನರನ್ನು ಉದ್ಧಾರ ಮಾಡಬೇಕು ಅನ್ನುವ ಸತ್ಕಾಮನೆಯನ್ನು ಹೊಂದಿದರು. ಬೇರೆ ಕ್ಷುದ್ರ ವಿಷಯಗಳ ಬಗ್ಗೆ ಅವರು ವಿರಕ್ತಿ. ಎಂಥ ಕ್ಷುದ್ರ ವಿಷಯಗಳನ್ನು ಹೋಗಲಾಡಿಸಿದ್ದಾರೆ. ಕ್ಷುದ್ರ ತಂತ್ರಗಳಾಗಬಹುದು, ಯಾವುದೇ ಒಂದು ರೀತಿ ತಂತ್ರ, ಅದನ್ನು ಪರಿಹರಿಸಿದ್ದಾರೆ. ಇಂಥ ಅನೇಕ ಸದ್ಗುಣಗಳ ಗಣಿಯಾದ ವಾದಿರಾಜ ಗುರೂನ್ ವಂದೇ, ವಾದಿರಾಜರೆಂಬ ಗುರುಗಳನ್ನು ನಮಸ್ಕರಿಸ್ತೇನೆ ಭಕ್ತಿಪೂರ್ವಕವಾಗಿ ಅಂತ ಇಲ್ಲಿ ಪ್ರಾರ್ಥಿಸಿದ್ದಾರೆ. ಇನ್ನು ಮುಂದಿನ ಶ್ಲೋಕಕ್ಕೆ ಹೋಗೋಣ. ಹಯಗ್ರೀವದಯಾಂಭೋಜ ಲೋಲಭೃಂಗಂ ಸತಾಂ ಗುರುಂ ನಮಾಮಿ ಶ್ರೀವಾದಿರಾಜಂ ಜ್ಞಾನ ವೈರಾಗ್ಯ ಸಂಪದಂ ಅಂತ. ಜ್ಞಾನ ವೈರಾಗ್ಯ ಸಂಪದಂ, ಅವ್ರಿಗೆ ಭಕ್ತಿ ಇತ್ತು, ಜ್ಞಾನ ವೈರಾಗ್ಯ ಎರಡು ಕಣ್ಣುಗಳಿದ್ದ ಮೇಲೆ ಭಕ್ತಿಯಲ್ಲಿ ಇರಲೇಬೇಕು. ಹೀಗೆ ಮೂರನೇ ಕಣ್ಣಿನಂತೆ ಭಕ್ತಿಯನ್ನು ಪಡೆದು ಈ ಕಡೆ ಜ್ಞಾನ ವೈರಾಗ್ಯಗಳನ್ನು ಎರಡು ಕಣ್ಣುಗಳಾಗಿ ಪಡೆದು ವಾದಿರಾಜರಿದ್ದಾರೆ. ಅಂಥ ಮೂರು ಗುಣಗಳಿಂದ ಕೂಡಿದ ವಾದಿರಾಜರಿಗೆ ನಮಸ್ಕಾರ. ಇವ್ರು ಹೇಗಿದ್ದಾರೆ ಅಂದರೆ ಒಂದು ದುಂಬಿ ಥರ ಇದ್ದಾರೆ. ಈ ದುಂಬಿಗಳು ಏನು ಮಾಡ್ತವೆ? ಅನೇಕ ಹೂವುಗಳ ಬಳಿ ಹೋಗಿ ಅಲ್ಲಿರೋ ಸಾರ ಭಾಗವನ್ನು ಗ್ರಹಿಸ್ತಾ ಇರುತ್ತೆ. ವಾದಿರಾಜರಿಗೆ ಸಿಕ್ಕ ಹೂವು ಅದು ಸಾಮಾನ್ಯ ಅಲ್ಲ, ಬೇರೆ ದುಂಬಿಗಳಿಗೆ ಅಂಥ ಹೂವು ಸಿಗೋದೇ ಇಲ್ಲ. ವಾದಿರಾಜರಿಗೆ ಸಿಕ್ತು. ಹಯಗ್ರೀವ ಪದಾಂಭೋಜ ಲೋಲ ಭೃಂಗಂ, ಹಯಗ್ರೀವ ದೇವರ ಪಾದ ಅನ್ನೋ ಒಂದು ಹೂವು ಸಿಕ್ಕಿದೆ ಅವರಿಗೆ, ಅದು ಕಮಲ. ಆ ಕಮಲ ಸಿಕ್ಕದ ಮೇಲೆ ಬೇರೆ ಕಡೆ ಯಾಕೆ ಹೋಗಬೇಕು? ಅಲ್ಲೇ ಆಟ ಆಡ್ತಾ ಇದೆ ಆ ದುಂಬಿ. ನಿರಂತರವಾಗಿ ಹಯಗ್ರೀವ ದೇವರ ಪಾದ ಕಮಲಗಳಲ್ಲಿ ಮುಳುಗಿ ಮುಳುಗಿ ಇದ್ದಾರೆ ವಾದಿರಾಜರು ದುಂಬಿಯಂತೆ.
ಇಲ್ಲಿ ಹಯಗ್ರೀವ ದಯಾಂಭೋಜ ಲೋಲ ಅಂತ ದಯಾ ಅಂತ ಒಂದು ಪಾಠ ಹೇಳ್ತಾರೆ. ದಯಾ ಅನ್ನೋ ಶಬ್ದ ಇದೆ ಅಂತ ಪದಾಂಭೋಜ ಅಂತ ಮಾಡಿಕೊಂಡ್ರೆ ಚೆನ್ನಾಗಿದೆ. ಹಿಂದಿನ ಶ್ಲೋಕದಲ್ಲಿ ಹಯಗ್ರೀವ ದಯಾಶ್ರಯಾನ್ ಅನ್ನೋದು ದಯಾ ಅನ್ನೋ ಪದ ಅಲ್ಲ ಹಾಕಿ, ಇಲ್ಲಿ ಹಯಗ್ರೀವ ಪದಾಂಭೋಜ ಅಂತ ಹೇಳಿದಾಗ ಬಹಳ ಸೊಗಸಾಗಿದೆ. ಇಂಥ ಪಾದ ಕಮಲಗಳಲ್ಲಿ ಲೋಲಭೃಂಗಂ ಬಹಳ ಆಸೆ ಅಲ್ಲಿ ತಿರುಗಾಡ್ತಾ ಇದೆ. ಇದು ಹೇಗೆ ಅಂದರೆ ಜಯತೀರ್ಥರು ತಾವು ಹೇಳ್ತಾರೆ, ಅನುವ್ಯಾಖ್ಯಾನ ಗ್ರಂಥ ನೋಡಿದರೆ ಚಂಚರೀಕತಿ ಮೇ ಮನಃ, ಅಲ್ಲಿ ತಿರುಗ್ತಾ ಇದ್ದೀನಿ ನಾನು, ಎಷ್ಟು ಸುತ್ತಾಡಬೇಕು, ಅಲ್ಲಿ ರಸ ಹೀರ್ಕೊಂಡು ಹೀರ್ಕೊಂಡು ಮತ್ತೆ ತೃಪ್ತಿ ಆಗ್ತಾ ಇಲ್ಲ, ಇನ್ನೂ ಹೀರ್ತಾನೆ ಇರಬೇಕು, ಯಾಕೆ ಅಷ್ಟಿದೆ, ಮತ್ತಿನ್ನೊಂದು ಹೂವಿನಲ್ಲಿ ಅದು ಸಿಗಲ್ಲ, ಅಷ್ಟು ಸಿಗ್ತಾ ಇದೆ. ಹಾಗೆ ಇಲ್ಲಿ ಹಯಗ್ರೀವ ದೇವರ ಪಾದ ಕಮಲ ಸಿಕ್ಕಿದೆ ಅಂದಮೇಲೆ ಇನ್ನು ಎಷ್ಟು ಹೀರ್ಲಿಕ್ಕಿದೆ. ಇಡೀ ಜಗತ್ತಿನಲ್ಲಿರೋ ಎಲ್ಲ ಹೂವುಗಳ ರಸನೂ ಅಲ್ಲಿ ಸಿಗಲ್ಲ, ಅದಕ್ಕಿಂತ ಉತ್ತಮವಾದದ್ದಿರುತ್ತೆ. ಅಂಥ ಅಲೌಕಿಕವಾದ ರಸ, ಅಂಥ ದಿವ್ಯವಾದ ಭಕ್ತಿಯನ್ನು ಇನ್ನೂ ಪಡೀತಾ ಅನುಗ್ರಹವನ್ನು ಪಡ್ಕೊಳ್ತಾ ಇದ್ದಾರೆ. ಸತಾಂ ಗುರು, ಸಾತ್ವಿಕರಿಗೆ ಗುರುಗಳಾದ ವಾದಿರಾಜರನ್ನ ನಮಸ್ಕರಿಸ್ತೇನೆ ಅಂತ. ಹಾಗಾದರೆ ಜ್ಞಾನ ವೈರಾಗ್ಯ ಸಂಪತ್ತವರ ಬಳಿ ಇದೆ. ಯಾರತ್ರ ನಾವು ಬೇಡ್ತೀವಿ, ನಮಗೇನು ಬೇಕೋ ಅಂಥವ್ರು ಅವರ ಹತ್ರ ಇದ್ರೆ ಬೇಡ್ತೀವಿ. ವಾದಿರಾಜರ ಬಳಿ ಜ್ಞಾನ ಇದೆ, ವೈರಾಗ್ಯ ಇದೆ, ನಾವು ಹೋಗಿ ಬೇಡಬೇಕು. ಸ್ವಲ್ಪ ವೈರಾಗ್ಯ ಕೊಟ್ಟು ಜ್ಞಾನವನ್ನು ಕೊಡಬೇಕು ಜಾಸ್ತಿ. ಸ್ವಲ್ಪ ವೈರಾಗ್ಯ ಅಂದರೆ ಪೂರ್ಣ ವೈರಾಗ್ಯ ಆದರೆ ಸಂಸಾರ ಕುಟುಂಬದ ನಿರ್ವಹಣೆ ಹೇಗೆ? ಇಲ್ಲ ಆ ಕುಟುಂಬದ ನಿರ್ವಹಣೆಯೂ ಮಾಡಬೇಕು, ಆ ರೀತಿಯ ಒಂದು ವೈರಾಗ್ಯ ಹಾಗಾರು ಕೇಳಬೇಕು. ಅಂತೂ ವೈರಾಗ್ಯ ಅಂದರೆ ಅಂಥ ವೈರಾಗ್ಯ ಕೊಟ್ಟು ಒಳ್ಳೆಯ ಜ್ಞಾನವನ್ನು ಕೊಟ್ಟು ಸಲಹಿ ಅಂತ ವಾದಿರಾಜರ ಬಳಿ ಪ್ರಾರ್ಥನೆಯನ್ನು ಮಾಡಬೇಕು. ವಾದಿರಾಜರ ಬಗ್ಗೆ ಒಂದು ಮಹಿಮೆಯನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ವಾದಿರಾಜರು ವಾದಿರಾಜರು ಅನ್ನುವ ಹೆಸರು ಎಷ್ಟು ಸಾರ್ಥಕ ಅನ್ನೋದಕ್ಕೆ ಒಂದು ಮಾತಿದೆ. ಗುರುಗಳು ವಾಗೀಶತೀರ್ಥರು ವಾದಿರಾಜರಿಗೆ ವಾದಿರಾಜ ಅನ್ನುವ ನಾಮಕರಣ ಮಾಡಿದರು. ಪ್ರತಿ ಸರಿ ನಾವು ವಾದಿರಾಜ ವಾದಿರಾಜ ಅನ್ನುವ ಹೆಸರು ಅದು ಪ್ರತಿ ಸರಿ ಕಿವಿಗೆ ಬೀಳ್ತಾನೆ ಇರುತ್ತೆ. ವಾದಿರಾಜರು ಯಾಕೆ ವಾದಿರಾಜ ಅಂತ ನಾಮಕರಣ ಮಾಡಿದ್ದಿವ್ರಿಗೆ ಅಂದರೆ ಅದಕ್ಕೆ ಒಂದು ಶ್ಲೋಕದಲ್ಲಿ ಹೀಗೆ ವಿವರಣೆ ಮಾಡ್ತಾ ಹೋಗ್ತಾರೆ. ಸ್ವಗುರೂಕ್ತ ವಾದಿರಾಜೇತಿ ನಾಮಾರ್ಥಯುತಂ ಹಿ ಕುರುವನ್ ತೀರ್ಥಾಟನಂ ವ್ಯಾಜತಯೇವ ಜೇತುಂ ಇವ ಅವನೌವಾದಿ ಸಮೂಹಮಾಶು ಸತತ್ರ ತತ್ರ ಸ್ವಮತ ಪ್ರಕಾಶಂ ಪರಾಭವಂ ಚಾನ್ಯಮತಸ್ಯ ಕುರುವನ್. ಅಲ್ಲಲ್ಲಿ ವಾದಿರಾಜರ ಪ್ರಮುಖ ಕಾರ್ಯ ಏನು ಅಂದರೆ ಆಚಾರ್ಯರ ಮಧ್ವಾಚಾರ್ಯರ ತತ್ವ ಸಿದ್ಧಾಂತ ಸ್ಥಾಪನೆ ಮಾಡೋದು. ಯಾಕೆಂದರೆ ಎಲ್ಲರಿಗೂ ಏನೇನೋ ತತ್ವಗಳು ತಿಳ್ಕೊಂಡು ಏನೇನೋ ಸಾಧನೆ ಮಾಡ್ತಾ ಇದ್ದಾರೆ. ಅದು ಸಾಧನೆ ಅಂತ ಅನ್ನಿಸ್ಕೊಳ್ಳಲ್ಲ, ಅವಳು ತಿಳಿದದ್ದು ತತ್ವ ಅಲ್ಲ. ನಿಜವಾಗಿ ನಿಜವಾದ ತತ್ವ ಅಂದರೆ ಆಚಾರ್ಯರು ಕೊಟ್ಟ ದಿವ್ಯ ತತ್ವ. ಇದನ್ನ ಈ ತೀರ್ಥಾಟನ ಮಾಡೋ ನೆಪದಲ್ಲಿ ಅಂತ, ಇದು ಬಹಳ ಮುಖ್ಯ. ಅವರು ತೀರ್ಥಕ್ಷೇತ್ರಗಳಿಗೆ ಹೋಗ್ತಾ ಇದ್ರು, ಕೂತಲ್ಲೇ ಸ್ಮರಣೆ ಮಾಡ್ತಾ ಇದ್ದಿದ್ದಲ್ಲ. ತೀರ್ಥಕ್ಷೇತ್ರಗಳಿಗೆ ಪರ್ಯಟನ ಮಾಡ್ತಾ ಮಾಡ್ತಾ, ಅದನ್ನೆಲ್ಲ ಸ್ಪಷ್ಟ ಹೇಳಿದ್ದಾರೆ. ಸ್ವಗುರುಕ್ತ ವಾದಿರಾಜೇತಿ, ಗುರುಗಳು ವಾದಿರಾಜ ಅನ್ನುವ ಹೆಸರನ್ನ ಕೊಟ್ಟಿದ್ದಾರೆ. ಆ ಹೆಸರಿಗೆ ಸಾರ್ಥಕವಾಗುವ ರೀತಿಯಲ್ಲಿ ಕುರುವನ್ ತೀರ್ಥ ಅಟನವ್ಯಾಜತಃ, ತೀರ್ಥ ತೀರ್ಥಕ್ಷೇತ್ರಕ್ಕೆ ಹೋಗಿ ದೇವರ ದರ್ಶನ ಮಾಡೋದು ಅಂತ ಒಂದು ನೆಪ ಮಾಡಿಕೊಂಡು ಆ ತೀರ್ಥಕ್ಷೇತ್ರಗಳಿಗೆ ಸಂಚಾರ ಮಾಡ್ತಾ ಮಾಡ್ತಾ ಹೋಗ್ತಾ ಹೋಗ್ತಾ ಜೇತುಮಿವ ಅವನೋ ವಾದಿ ಸಮೂಹಮಾಶು, ಅಲ್ಲಲ್ಲಿರುವಂಥ ಪ್ರತಿವಾದಿಗಳನ್ನೆಲ್ಲ ಗೆದ್ದು, ಅದು ಮುಖ್ಯ ಕಾರಣ, ಅದಕ್ಕೋಸ್ಕರ ಹೋಗ್ತಾ ಇದ್ದಿದ್ದು. ಆಮೇಲೆ ಸ್ವಮತ ಪ್ರಕಾಶಂ ಪರಾಭವಂ ಚ ಅನ್ಯಮತಸ್ಯ, ತಮ್ಮ ಸಿದ್ಧಾಂತ ತಮ್ಮ ಸಿದ್ಧಾಂತ ಅಂದರೆ ನಿಜವಾಗಿ ಆಗ್ರಹ ನಮ್ಮದೇ ಹೇಳಬೇಕು ಅಂತಿಲ್ಲ. ಅದಕ್ಕರ್ಥ ಸ್ವಮತ ಅಂದರೆ ದೇವರ ಮತ ಏನು, ದೇವರ ಸಿದ್ಧಾಂತ ಏನು, ಬ್ರಹ್ಮಸೂತ್ರದ ಸಿದ್ಧಾಂತ ಏನು, ಅದನ್ನು ಚೆನ್ನಾಗಿ ಸ್ಪಷ್ಟಪಡಿಸಿ ಇನ್ನೊಬ್ಬರ ಮತವನ್ನು ಪರಾಭವ, ಪರಾಭವ ಅಂದರೆ ಖಂಡನೆ ಮಾಡೋದು ಅಂದರೆ ಅದೊಂಥರ ನಮಗೆ ಏನು ಖಂಡನೆ ಮಾಡೋದು ಅಂತ ಬೇರೆಯವ್ರನ್ನ ಬೈಯೋದು ತೆಗಳೋದು ಆ ಅರ್ಥದಲ್ಲಲ್ಲ. ಪರಾಭವ ಅಂದರೆ ಅವ್ರು ಹೇಳಿದ ಅರ್ಥ ನಿಜವಾಗದಲ್ಲ, ಬೇರೆ ಅರ್ಥ ಅಂತ ಅವರ ಮನಸ್ಸಿನ ಪರಿವರ್ತನೆಯನ್ನು ಮಾಡ್ತಾಯಿದ್ರು. ಮನಸ್ಸಿನ ಪರಿವರ್ತನೆ ಅನ್ನೋದಕ್ಕೆ ತುಂಬ ಒಳ್ಳೆಯ ವ್ಯಾಖ್ಯಾನ ಇದೆ. ಕೆಟ್ಟ ಮನಸ್ಸು, ಆ ಕೆಟ್ಟ ಮನಸ್ಸನ್ನು ಒಳ್ಳೆಯ ಮನಸ್ಸಾಗಿ ಮಾಡಿದ್ರು ಅಂತ ಅರ್ಥ. ಇದು ಖಂಡನೆ ನಿರಾಕರಣೆ ಮಾಡಿದ್ದು ಅಂತ ಅರ್ಥ ಅಲ್ಲ, ಇದಕ್ಕೆ ಕ್ಷುದ್ರವಾದ ಶಬ್ದ ಅಲ್ಲ. ಆ ಮನಸ್ಸನ್ನು ಕೆಟ್ಟೋಗಿದ್ದನ್ನು ಒಳ್ಳೆಯ ರೀತಿ ಪರಿವರ್ತನೆ ಮಾಡಿ ದೇವರ ಭಕ್ತರನ್ನಾಗಿ ಮಾಡಿದರು. ಇದು ವಾದಿರಾಜರು ತಾವು ತೀರ್ಥ ಕ್ಷೇತ್ರಕ್ಕೆ ಸಂಚಾರ ಮಾಡ್ತಾ ಮಾಡ್ತಾ ತಾವು ಮಾಡಿದ ಅದ್ಭುತವಾದ ಕೆಲಸ. ಅದು ಎಷ್ಟು ಅಂದರೆ ವಾದಿರಾಜರ ಬಗ್ಗೆ ಒಂದು ಮಾತಿದೆ ಮುಂದಕ್ಕೆ. ಇವರು ವಾದಕ್ಕೆ ಅಂತ ಹೋಗ್ತಾ ಇದ್ರಲ್ಲ, ವಾದಕ್ಕೆ ಅಂತ ಹೋದಾಗ ಇವರಿಗೆ ಸನ್ಮಾನ ಮಾಡ್ತಾ ಇದ್ದಿದ್ದವ್ರು ಯಾರು? ಎಲ್ಲರೂ ಎದ್ನಿಲ್ಲವರಂತೆ. ಯಾರ್ಯಾರು? ಕವೀಂದ್ರ ವಿದ್ವತ್ ಪ್ರವರಾಃ ಪೃಥಿವ್ಯಾಂ ಗ್ರಾಮೀಣವರ್ಯಾಃ ಪ್ರಭವೋ ನಮಂತಿ ಯಂಭೂಪವರ್ಯಾಃ ಅಪಿ ಸರ್ವರಾಜಃ ಸವಾದಿರಾಜೋ ನತು ನಾಮ ಮಾತ್ರ. ಹೆಸರಿಗೆ ಮಾತ್ರ ವಾದಿರಾಜರಲ್ಲ, ನಿಜವಾಗಿ ಅವರು ವಾದಿರಾಜರು, ಅನ್ವರ್ಥಕವಾದ ಹೆಸರು. ಹೇಗೆ ಕವೀಂದ್ರ ಜ್ಞಾನಿಗಳು, ವಿದ್ವಾಂಸರು ಅಂದರೆ ಕವಿಗಳು ಶ್ರೇಷ್ಠರು, ಕವಿ ಬರಿ ಕವಿತನ ಮಾಡುವಂಥ ಇರುವಂಥವರು, ಹಾಗೆ ಈ ವಿದ್ವಾಂಸರು ಶ್ರೇಷ್ಠರು ಯಾರ್ಯಾರಿದ್ದಾರೆ, ಮತ್ತು ರಾಜಾಧಿರಾಜರುಗಳು, ಹಾಗೆ ಗ್ರಾಮಸ್ಥರುಗಳು ಯಾರ್ಯಾರಿದ್ದಾರೆ ಒಟ್ಟು ಅವರೆಲ್ಲರೂ ಕೂಡ ತಾವು ಹೋದಲ್ಲಿ ಎಲ್ಲರೂ ಎದ್ದು ನಿಂತು ಇವರಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ರು. ಅಷ್ಟು ವಾದಿರಾಜರ ಮೇಲೆ ಅಂಥ ಭಕ್ತಿ, ಶ್ರದ್ಧೆ, ಗೌರವ ಎಲ್ಲವೂ ಕೂಡ ಸೇರ್ಕೊಂಡಿತ್ತು. ಎಷ್ಟು ಅಂದರೆ ಯಾರ್ಯಾರು ಇವ್ರ ಹತ್ರ ಇವರು ವಾದವನ್ನು ಮಾಡಿದ್ದಾರೆ, ಯಾರ್ಯಾರ ಬಳಿ ಹೋಗಿ ಅವರೆಲ್ಲ ತಾವು ಪೇಟ ಹಾಕೊಳ್ಳೋ ಪದ್ಧತಿ ಇತ್ತು. ತಮ್ಮ ತಲೆಯ ಮೇಲೆ ಪೇಟ ಹಾಕ್ಕೊಳ್ತಾ ಇದ್ರು. ಆ ಪೇಟ ಏನು ಹಾಕ್ಕೊಂಡಿದ್ರು ಅದನ್ನು ತಾವು ಕೆಳಕ್ಕೆ ಇಟ್ಕೊಳ್ಳೋರಂತೆ. ಕೆಳಕ್ಕೆ ಅಂದ್ರೇನು? ಈಗ ತಲೆ ಮೇಲೊಂದು ಈ ವಸ್ತ್ರದಲ್ಲಿ ಪೇಟ ಕಟ್ಕೊಂಡಿರ್ತಾರೆ, ಆ ವಸ್ತ್ರವನ್ನು ಬಿಚ್ಚಿ ಸೊಂಟಕ್ಕೆ ಕಟ್ ಹಾಕೊಂಬಿಡೋರಂತೆ. ವಾದಿರಾಜರು ಬರ್ತಾರೆ ಅಂದರೆ ಲೆಕ್ಕ ಹಾಕೊಳ್ಳಿ, ಅಂದರೆ ಶರಣು ಅಂತ ಅರ್ಥ, ಮುಗೀತು. ವಾದಿರಾಜರು ಬಂದ್ರೆ ಅಲ್ಲಿ ಪೇಟಕ್ಕೆ ಸೊಂಟ ಜಾಗ, ಅಲ್ಲಿವರೆಗೂ ತಲೆ ಮೇಲೆ ಜಾಗ ಅಷ್ಟೇ. ಅಂಥ ವಾದಿತನ ವಾದಿರಾಜರಲ್ಲಿತ್ತು. ನಿರ್ವಾತ ವೇಷ್ಟನಾ ಭೂಮೌ ಯಂ ನಮಂತಿ ಹಿ ವಾದಿನಃ ತಸ್ಯೈವ ವಾದಿರಾಜತ್ವಂ ಯುಕ್ತಂ ಅನ್ವರ್ಥಕಂ ಕ್ಷಿತೌ ಅಂತ. ಅನ್ವರ್ಥಕ ಹೆಸರು, ಹೆಸರಿಟ್ಟು ಕೂಡಲೇ ಸಾರ್ಥಕ ಆಗಬೇಕು ಅಂತಿಲ್ಲ. ಒಬ್ಬನಿಗೆ ಕ್ಷೀರಸಾಗರ ಭಟ್ಟ ಅಂತ ಹೆಸರಿತ್ತು, ಅವನಿಗೆ ಕ್ಷೀರಸಾಗರ ಭಟ್ಟ ಅಂತ ಹೆಸರು, ಕ್ಷೀರ ಸಮುದ್ರ ಭಟ್ಟ ಅಂತ ಲೆಕ್ಕ. ಅವನ ಮನೆಯಲ್ಲಿ ಅವನಿಗೆ ಒಂದು ಲೋಟ ಹಾಲು ಕುಡಿಲಿಕ್ಕೂ ಪಾಪ ಅವನ ಕೈಲಿ ಸಾಧ್ಯ ಇಲ್ಲ, ಆದರೆ ಹೆಸರಿಗೆ ಮಾತ್ರ ಕ್ಷೀರಸಾಗರ ಭಟ್ಟ. ಈ ಥರ ಆದರೆ ಏನು? ಹಾಗಲ್ಲ, ವಾದಿರಾಜರ ಹೆಸರಿಗೆ ತಕ್ಕಂತೆ ಪ್ರತಿವಾದಿಗಳೆಲ್ಲ ತಾವು ಸೊಂಟಕ್ಕೆ ಪಟ್ಟಿಯನ್ನು ಕಟ್ಕೊಂಬಿಡೋರು, ತಲೆ ಮೇಲೆ ಪೇಟ ಇರ್ತಾ ಇರಲಿಲ್ಲ ಇವ್ರು ಬಂದರೆ. ಅಂದರೆ ಹೆದರಿಕೆ ಅಂತಲ್ಲ, ಗೌರವ ಅದು. ಇವ್ರ ಮುಂದೆ ಬಂದರೆ ಅದು ನಮ್ಮ ವಿದ್ಯೆ ಅಲ್ಲ, ಅದೆಲ್ಲ ನಿಜವಾದ ವಿದ್ಯೆ ಅಲ್ಲವೇ ಅಲ್ಲ ಅಂತ ಕೆಳಕ್ಕೆ ಹಾಕೊಳ್ಳೋರು. ಇಷ್ಟು ಗೌರವ ಸೂಚನೆಯನ್ನು ವಾದಿರಾಜರಿಗೆ ಮಾಡ್ತಾ ಇದ್ರು ಅಂತ ಈ ಅವರ ಚರಿತ್ರೆಯಲ್ಲಿ ಕೇಳ್ತೀವಿ. ಹೀಗೆ ನಿರ್ವೇದಿನ ವೇದವಿದ ತೇನಾಪೇ ವೇದವಾದಿರಾಟ್ ಅಂತ ಹೇಳುವಂತೆ ನಿರ್ವೇದಿನ ವೇದವಿದ ತೇನ ಆಪೆ ವೇದವಾದಿರಾಟ್. ನಾವು ಇದು ಮಧ್ವವಿಜಯದಲ್ಲೆಲ್ಲ ಇಂಥ ಮಾತುಗಳನ್ನು ಕೇಳ್ತೀವಿ. ಆ ಮಾತುಗಳನ್ನೆಲ್ಲ ಕೇಳಿದಾಗ ವಾದಿರಾಜರ ನೆನಪು ಕೂಡ ಅಲ್ಲಿ ಜೊತೆಗಾಗತ್ತೆ. ಆ ರೀತಿ ವಾದಿರಾಜರ ವ್ಯಕ್ತಿತ್ವ ಅಂತ ಇಷ್ಟನ್ನ ಹೇಳ್ತಾ ಇಂತಹ ದಿವ್ಯವಾದ ವಾದಿರಾಜರ ಚಿಂತನೆಯನ್ನು ಮಾಡಿದಾಗ ನಮಗೆ ಸಿಗುವ ಫಲ ಏನು? ತಪೋ, ವಿದ್ಯಾ, ವಿರಕ್ತ್ಯಾದಿ ಸದ್ಗುಣಗಳು ಅದರಿಂದ ತುಂಬಿದ್ದಾರೆ ಇವರು. ವೇದವೇದ್ಯ ತೀರ್ಥರ ಅನುಗ್ರಹ ಜೊತೆಗೆ ತಪಸ್ಸು, ವಿದ್ಯೆ, ವೈರಾಗ್ಯ. ನಮಗೂ ಒಂದು ಸ್ವಲ್ಪ ತಪಸ್ಸು ಮಾಡುವಂಥ ಶಕ್ತಿ, ವಿದ್ಯೆ, ವೈರಾಗ್ಯ ಎಲ್ಲ ನೀಡಲಿ. ದೇವರಲ್ಲಿ ಸದಾ ಮುಳುಗ್ಬೇಕು ನಾವು. ನಮಗೆ ಸದ್ಗುಣಗಳ ಪ್ರಾಪ್ತಿ ಈ ಎಲ್ಲ ಶ್ಲೋಕಗಳಿಂದ ನಮಗೆ ಖಂಡಿತ ಲಭ್ಯ. ವಿಶೇಷವಾಗಿ ವೇದವೇದ್ಯ ತೀರ್ಥರ ಅನುಗ್ರಹ, ವಾದಿರಾಜರ ಅನುಗ್ರಹ ಎರಡೂ ನಮಗೆ ಈ ಶ್ಲೋಕಗಳ ಪಾರಾಯಣದಿಂದ ಆಗತ್ತೆ. ವಾದಿರಾಜರ ಅನುಗ್ರಹವನ್ನು ದೊರಕಿಸಿಕೊಡ್ತಾರೆ ವೇದವೇದ್ಯ ತೀರ್ಥರು. ಶೀಘ್ರ ವಾದಿರಾಜರ ಅನುಗ್ರಹ ಆಗಬೇಕು ಅಂದರೆ ಈ ವೇದವೇದ್ಯ ತೀರ್ಥರ ಶ್ಲೋಕಗಳನ್ನು ಪಾರಾಯಣ ಮಾಡಬೇಕು. ಈ ರೀತಿ ಈ ಶ್ಲೋಕಗಳ ಫಲಶ್ರುತಿಯನ್ನು ಗಮನಿಸ್ತಾ ಇಂದಿನ ಜ್ಞಾನ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಡಾಕ್ಟರ್ ಸಂಜೀವ್ ಭಾರದ್ವಾಜ್ ಹಾಗೂ Rajashree ಅವರು ಹಾಗೂ ಸೂರಜ್ ಅವರು. ಇವರೆಲ್ಲರ ಕುಟುಂಬಕ್ಕೆ ವಿಶೇಷವಾಗಿ ವಾದಿರಾಜರ, ವೇದವೇದ್ಯ ತೀರ್ಥರ, ಹಯಗ್ರೀವ ದೇವರ ಅನುಗ್ರಹ ಆಗಿ ಎಲ್ಲ ಅನಿಷ್ಟಗಳು ನಿವಾರಣೆಯಾಗಿ ಇಷ್ಟಾರ್ಥ ನೆರವೇರಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.